ಹೊಗಳಿಕೆಗೆ ದೀರ್ಘ ಆಯಸ್ಸು ಇಲ್ಲ, ಅದೇ ಅವಮಾನಕ್ಕೆ ದೀರ್ಘ ಆಯಸ್ಸು ಇದೆ ಅಂತ ಹೇಳ್ತಿದ್ದಾರೆ. ಜೀವನ ಪರ್ಯಂತ ಇದು ನೆನಪಿನಲ್ಲಿ ಉಳ್ಕೊಂಡ್ಬಿಟ್ಟಿರುತ್ತೆ. ಆ್ಯಕ್ಚುಲಿ ಅಗೇನ್ ನಾನು ಯಾಕೆ ಹೇಗೆ ಪ್ರೋಗ್ರಾಮಲ್ಲಿ ಹೇಗೆ ಸಾಫ್ಟ್ವೇರ್ ಡೆವಲಪ್ ಆಗುತ್ತೆ ನಮ್ಮ ಒಳಗಡೆ, ಹೇಗೆ ಮೆಮೊರಿ ಡೆವಲಪ್ ಆಗುತ್ತೆ, ಹೇಗೆ ನಾವು ಕ್ರಿಯೇಟ್ ಆಗ್ತೀವಿ, ಹೇಗೆ ನಮ್ಮ ಭವಿಷ್ಯನ ನಾವು ನಿರ್ಧಾರ ಮಾಡ್ತೀವಿ ಅಂತ ಆ ಒಂದು ವರ್ಕ್ಶಾಪಲ್ಲಿ ನಾನು ಮಾತಾಡಿದ್ದೀನಿ. ಇಲ್ಲಿ ಅದನ್ನೇ ಹೇಳ್ತಿದ್ದಾರೆ. ರಾಮ ಮತ್ತು ಶ್ಯಾಮ ಕುಳಿತು ಮಾತಾಡಬೇಕಾದ್ರೆ ಸೀನಾನ ಆಡ್ಕೊಳ್ತಾರೆ. ಸೀನಾ ಮತ್ತು ಶ್ಯಾಮ ಕೂತ್ಕೊಂಡು ಮಾತಾಡಬೇಕಾದ್ರೆ ರಾಮನ ಆಡ್ಕೋತಾರೆ. ರಾಮ ಮತ್ತು ಸೀನಾ ಕೂತು ಶ್ಯಾಮನ್ನ ಗೇಲಿ ಮಾಡ್ತಾರೆ. ಇಲ್ಲಿ ವ್ಯಕ್ತಿ ಆಗಲಿ ಅವನ ಕುರಿತು ಸಿಟ್ಟೋ ವೈರತ್ವವೋ ಮುಖ್ಯ ಅಲ್ಲ, ಅದು ಮಾತಿನ ವರಸೆ, ಆ ಕ್ಷಣದ ತಮಾಷೆ ಮತ್ತು ಒಂದು ವಿಚಿತ್ರ ಸಂಭ್ರಮ. ನಮಸ್ತೆ. ತಂದೆ ತಾಯಿ ದೇವರಲ್ಲ, ಪೂಜಿಸಬೇಡಿ ಪ್ರೀತಿಸಿ. ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ಗೆ ಹೋಗೋಣ. ಆ್ಯಂಡ್ ಇವತ್ತು ನಾನು ಈ ಚಾಪ್ಟರ್ ಏನಿದೆ ಇದು ನಮ್ಮ ಈ ಬುಕ್ಕಿನ ಕೊನೆ ಚಾಪ್ಟರ್, ಅಂದರೆ ನಾನು ಓದ್ತಾ ಇರುವಂತಹ ಕೊನೆ ಚಾಪ್ಟರ್. ಇನ್ನು ಸಾಕಷ್ಟು ಚಾಪ್ಟರ್ಗಳಿದೆ. ಆ್ಯಂಡ್ ನಿಮಗೆ ನಾಳೆ ಈಗ ನಾನು ಚಾಪ್ಟರ್ಗಳನ್ನ ಹೇಳ್ತಾ ಬಂದೆ, ಆದರೆ ಜೋಗಿಯವರು ಈ ಬುಕ್ಕಲ್ಲಿ ಒಂದು ವಿಭಿನ್ನವಾಗಿ ಶುರು ಮಾಡಿದ್ದಾರೆ. ಬಿಗಿನಿಂಗಲ್ಲಿ ಒಂದು ಕತೆ ಸ್ಟಾರ್ಟ್ ಮಾಡಿದ್ದಾರೆ, ಆ ಕತೆಗೆ ಕ್ವೆಶನ್ ಮಾರ್ಕ್ ಇಟ್ಟಿದ್ದಾರೆ, ಅದಕ್ಕೆ ಉತ್ತರ ಬುಕ್ಕಿನ ಕೊನೆಯಲ್ಲಿಟ್ಟಿದ್ದಾರೆ. ಯಾಕೆ ತಂದೆ ತಾಯಿ ದೇವರಲ್ಲ, ತಂದೆ ತಾಯಿನ ದೇವರು ಅಂತ ಅನ್ಕೊಂಡ್ಬಿಟ್ರೆ ಏನಾಗುತ್ತೆ ಅನ್ನೋದು ಆ ಮುಂದಿನ ಕತೆ, ಇಂದಿನ ಕತೆ, ಮುಂದಿನ ಕತೆ ಪ್ರಶ್ನೆ, ಇಂದಿನ ಕತೆ ಉತ್ತರದಲ್ಲಿ ಇದೆ, ಉತ್ತರ ಸಿಗುತ್ತೆ. ಆ ಉತ್ತರಗಳೇ ಈಗ ನಾನು ಓದ್ತಾ ಇರೋ ಚಾಪ್ಟರ್ಗಳು. ಈ ಚಾಪ್ಟರ್ಗಳನ್ನೆಲ್ಲ ನೀವು ಅರ್ಥ ಮಾಡ್ಕೊಳ್ತಾ ಬಂದರೆ ತಂದೆ ತಾಯಿ ದೇವರಲ್ಲ ಅನ್ನೋದಕ್ಕೆ ನಿಮಗೊಂದು ಅರ್ಥ ಆಗುತ್ತೆ. ಪೂಜಿಸೋದಕ್ಕಿಂತ ಅವ್ರಿಗೆ ಪ್ರೀತಿ ಕೊಡೋದು ಇಂಪಾರ್ಟೆಂಟು. ಹಾಗೆ ತಂದೆ ತಾಯಿ ಕೂಡ ನಾವು ದೇವರು ಅಂತ ಅನ್ಕೊಂಬೇಡಿ. ಸೊ ತಂದೆ ತಾಯಿ ಕೂಡ ಮಕ್ಕಳಿಗೆ ಆ ಒಂದು ಪ್ರೀತಿನ ಕೊಡೋದು ಇಂಪಾರ್ಟೆಂಟು. ಇದು ನಾನು ಹೇಳ್ತಾ ಇರೋದು ಸರ್, ಬೇಜಾರು ಮಾಡ್ಕೊಬೇಡಿ. ಅಂದರೆ ತಂದೆ ತಾಯಿ ದೇವರಲ್ಲ ಅಂತ ಅನ್ಕೊಳ್ಳೋದು ಒಂದಾದರೆ, ದೇವರು I mean ತಂದೆ ತಾಯಿ ಕೂಡ ನಾವು ದೇವರಲ್ಲ ಅಂತ ಅವರು ಅನ್ಕೋಬೇಕು. ಎಕ್ಸ್ಚೇಂಜ್ ಆಫ್ ಲವ್ ಇರಬೇಕು ಅಂತ ಹೇಳ್ತಾ ಇದ್ದೀನಿ. ಓಕೆ, ಸೊ ಇದು ಒಂದು ಒಳ್ಳೆ ಬ್ಯೂಟಿಫುಲ್ ಚಾಪ್ಟರ್. ಇದು ಕೊನೆ ಚಾಪ್ಟರ್ ನಾನು ಓದ್ತಾ ಇರೋದು. ಅದೇನೆಂದರೆ ಪರನಿಂದೆ ಎಂಬ ಸೌಭಾಗ್ಯ. ಆಹಾ, ಎಷ್ಟು ಚೆನ್ನಾಗಿದೆ. ಇನ್ನೊಬ್ಬರನ್ನ ನಿಂದನೆ ಮಾಡೋದು ಎಂತಹ ಸೌಭಾಗ್ಯ ಗೊತ್ತಾ ಅಂತ ಹೇಳ್ತಿದ್ದಾರೆ. ಹೌದಾ? ನೋಡೋಣ. ಇಡೀ ದಿನ ಅದೇನೋ ಮಾತಾಡ್ತಾ ಇರ್ತಾರೋ ಕಣೆ, ಅದೇನೋ ಮಾತಾಡ್ತಾ ಇರ್ತಾರೋ ಕಾಣೆ ಅಂತ ಬೈಯೋದನ್ನ ನೀವು ಕೇಳಿರ್ತೀರಿ. ಗಂಡು ಹೆಣ್ಣು ಹಾಗೆ ಮಾತಾಡ್ತಾನೇ ಇರ್ತಾರೆ. ಇದನ್ನು ಇಂಗ್ಲೀಷ್ನಲ್ಲಿ ಸ್ವೀಟ್ ಸಮಥಿಂಗ್ ಅಂತ ಕರೀತಾರಂತೆ. ಸತತವಾಗಿ 6-7 ಗಂಟೆ ಮಾತಾಡಿದ ಮೇಲೆ ಏನು ಮಾತಾಡಿದ್ವಿ ಅಂದರೆ ಏನೂ ಮಾತಾಡಿರಲ್ವಂತೆ. ಓಕೆ, ಅಂದರೆ ಅವ್ರು ಏನು ಮಾತಾಡಿದ್ವಿ ಅನ್ನೋದು ಗೊತ್ತಿಲ್ವಂತೆ, ಬಟ್ ಮಾತಾಡ್ತಾನೇ ಇರ್ತಾರಂತೆ. ಹುಟ್ಟುತ್ತಲೇ ಏನು ಮಾತೆ ಹಾಗೆ ಹುಟ್ಟುತ್ತಲೇ ಹುಟ್ಟುತ್ತಲೇ ಸಾಯುತ್ತದೆ, ಸಾಯುತ್ತಲೇ ಹುಟ್ಟುತ್ತದೆ. ಆ ಕಾರಣಕ್ಕೆ ಮಾತು ನಮಗೆ ಬೇಕು. ಅದರ ಏನು ಹೇಳ್ತಾರೆ, ಒಂಥರ ನಮಗೆ ಸೊಗಸು ಕೊಡುತ್ತೆ ಮಾತುಗಳು ಅಂತ. ಹಾಗೆ ನೋಡಿದ್ರೆ ಹೆಚ್ಚು ಕಾಲ ಬದುಕುವ ಮಾತು ನಮಗೆ ಸಂತೋಷ ಕೊಡುವಂಥದ್ದೇನೂ ಅಲ್ಲ. ಯಾವ ಯಾವ ಮಾತುಗಳು ನಮಗೆ ಹೆಚ್ಚು ನೆನಪಿರುತ್ತೆ ಅವು ಸಂತೋಷ ಕೊಡುವಂಥದ್ದಲ್ಲ. ಅದ್ರ ಬದಲು ನಮಗೆ ನೆನಪಿರುವ ಮಾತುಗಳ ಪೈಕಿ ಹೆಚ್ಚಿನವು ನಮಗೆ ಅವಮಾನ ಮಾಡಿರೋದು, ನಮಗೆ ನೋವು ಮಾಡಿರೋದು, ನಮಗೆ ದುಃಖ ಕೊಟ್ಟಿರೋದು, ನಮಗೆ ಕೆಟ್ಟ ಪದಗಳಲ್ಲಿ ಮಾತಾಡಿರುವಂಥದ್ದು ನಮಗೆ ಉಳ್ಕೊಂಡಿರುತ್ತೆ ನಮ್ಮ ಮನಸ್ಸಲ್ಲಿ, ನೆನಪಿನಲ್ಲಿ. ಹೊಗಳಿಕೆಗೆ ದೀರ್ಘ ಆಯಸ್ಸು ಇಲ್ಲ, ಅದೇ ಅವಮಾನಕ್ಕೆ ದೀರ್ಘ ಆಯಸ್ಸು ಇದೆ ಅಂತ ಹೇಳ್ತಿದ್ದಾರೆ. ಜೀವನ ಪರ್ಯಂತ ಇದು ನೆನಪಿನಲ್ಲಿ ಉಳ್ಕೊಂಡ್ಬಿಟ್ಟಿರುತ್ತೆ. ಎಕ್ಸಾಂಪಲ್, ಏನಾದರೂ ಸ್ಕೂಲ್ ಟೈಮಲ್ಲಿ ಮಕ್ಕಳುಗಳು, ಓಕೆ, ಇವ್ರೇನು ಹೇಳ್ತಿದ್ದಾರೆ, ಬಾಲ್ಯದಲ್ಲಿ ಸ್ಕೂಲ್ಗೆ ಹೋಗ್ತಿದ್ದಾಗ ಜೋರಾಗಿ ಗೆಳೆಯನೊಬ್ಬ ಅಂಗಡಿ ಕಡೆಗೆ ಏನು ಬರ್ತಿದ್ದ ಗೆಳೆಯನೊಬ್ಬನನ್ನು ಅಂಗಡಿ ಆತ ಜೋರಾಗಿ ಕೂಗಿ ನಿನ್ನೆ ಎಂಟಾಣಿ ಸಾಲ ಬಾಕಿ ಇದೆ ಅಂತ ಎಲ್ಲರ ಮುಂದೆ ಕೇಳಿಬಿಟ್ರೆ ಅವ್ರಿಗೆ ಅದು ಒಂದು ಸ್ಟ್ರಾಂಗಾಗಿ ಉಳ್ಕೊಂಡ್ಬಿಡುತ್ತೆ. ಆ ಒಂದು ಸ್ಟ್ರಾಂಗಾಗಿ ಉಳ್ಕೊಂಡಿರುತ್ತಲ್ಲ ಅವರ ತಲೆಯಲ್ಲಿ ನೆನಪು, ಅದೇ ಅಪ್ಪ ಯಾರ ಹತ್ರನೂ ನಾನು ಸಾಲ ಮಾಡಲ್ಲ ಅನ್ನೋ ನಿರ್ಧಾರಗಳನ್ನು ತಗೊಳ್ಳೋದಕ್ಕೆ ಇದು ಈ ಒಂದು ಥಾಟ್ ಕೂಡ ಕಾರಣ ಆಗುತ್ತೆ. ದುಡ್ಡು ಸಂಪಾದಿಸಿದ ನಂತರನೇ ನಾನು ಏನು ಮನೆನ ಕೊಂಡ್ಕೊಳ್ತೀನಪ್ಪ, ಸಾಲ ಮಾಡಲ್ಲ, ಈ ರೀತಿ ಥಾಟ್ ಎಲ್ಲಿ ಕೂತ್ಕೊಂತು, ಎಲ್ಲರ ಮುಂದೆ ಅವಮಾನ ಆಯಿತು, ನೀನು ಇಷ್ಟು ಕೊಡಬೇಕು ಅಂತ, ಅವತ್ತಿಂದ ಯಾರ ಹತ್ರನೂ ಇಸ್ಕೋಬಾರ್ದು ಅನ್ನೋ ಥಾಟ್ ಬಂತು. ಅದು ಸಬ್ಕಾನ್ಷಿಯಸಲ್ಲಿ ಕೂತ್ಕೊಳ್ತು, ಅದು ಹಾಗೆ ಉಳ್ಕೊಳ್ತು, ಮೆಮೊರಿ ರೆಕಾರ್ಡ್ ಆಯಿತು. ಓಕೆ, ಸೊ ಮೆಮೊರಿ ರೆಕಾರ್ಡ್ ಆಗಿ ಏನಾಯಿತು, ಯಾವಾಗಲೇ ದುಡ್ಡಿನ ವಿಚಾರ ಬಂದರೂ ಸಾಲ ತಗೊಳ್ಳುವಂಥ ಪರಿಸ್ಥಿತಿ ಬಂದಾಗ ಇಮಿಡಿಯೇಟ್ ಆ ಹಳೆಯ ಮೆಮೊರಿ ಮತ್ತೆ ಫ್ಲ್ಯಾಶ್ ಬ್ಯಾಕ್ ಏನಾಗುತ್ತೆ, ಫ್ಲ್ಯಾಶ್ ಆಗ್ತಾ ಇರುತ್ತೆ. ಓಕೆ, ಇಂಥ ಮಾತುಗಳು ಮಾತ್ರನೇ ಕೊನೆ ತನಕ ನೆನಪಿರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಏನು ಗೊತ್ತಾ, ಜಸ್ಟ್ ಈಗ ಅವ್ರು ಹೇಳ್ತಿದ್ದಾರೆ ಈ ಓದೋದನ್ನು ನಿಲ್ಲಿಸಿ ಅಂತ. ನಾನು ನಿಲ್ಲಿಸ್ತಾ ಇದ್ದೀನಿ. ಏನು ಕೇಳ್ತಿದ್ದಾರೆ ಅಂದರೆ, ಇಮಿಡಿಯೇಟ್ 5 ಮಾತನ್ನು ನೆನಪು ಮಾಡ್ಕೊಳ್ಳಿ. ಈಗ ನೀವು ನಿಮಗೆ ನೆನಪಿರುವಂಥ 5 ಮಾತುಗಳು, ಓಕೆ, ಸೆಂಟೆನ್ಸ್ ಜ್ಞಾಪಕ ಮಾಡ್ಕೊಳ್ಳಿ. 5 ಥಟ್ ಅಂತ ನೀವೊಂದು 5 ಸೆಂಟೆನ್ಸ್ ನಿಮ್ಗೆ ಯಾವಾಗಲೂ ಪದೇ ಪದೇ ನೆನಪಿಗೆ ಬರುವಂಥ ಥಟ್ ಅಂತ 5 ಸೆಂಟೆನ್ಸ್ ನೆನ್ಪು ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸಲ್ಲಿ ಹಾಕಿ ಯಾವ್ಯಾವ್ದು ನೆನಪು ಬಂತು ಅಂತ, ಆಯಿತಾ? ಅಂದರೆ ನಮಗೆ ಏನಾದರೂ ಆ ಥರ ತಟ್ಟಂತ 5 ವಾಕ್ಯಗಳು ನೆನಪಾಗ್ಬಿಟ್ರೆ ನಮ್ಮ ಪುಣ್ಯ ಅದು. ನಿನ್ನೆ ಆಡಿದ ಮಾತು, ಮೊನ್ನೆ ಆಡಿದ ಮಾತು ನಮಗೆ ನೆನಪಿರಲ್ಲ. ಕಳೆದ ವರ್ಷ ಸಿಕ್ಕಾಗ ಮಾತಾಡಿದ್ದು ನೆನಪಿಲ್ಲ, ರಾತ್ರಿ ಪಾರ್ಟಿಲಿ ಮಾತಾಡಿದ್ದು ನೆನಪಿಲ್ಲ, ಯಾರೋ ಮುಖ್ಯ ಅತಿಥಿಗಳು ಬಂದು ಭಾಷಣದಲ್ಲಿ ಮಾತಾಡೋಗಿರೋದು ನಮಗೆ ನೆನಪಿಲ್ಲ. ಯಾವುದೂ ನೆನಪಿರೋದಿಲ್ಲ. ನಮಗೆ ನೆನಪಿರೋದು ಬರೀ ಕೊಟೇಶನ್ಗಳು ಮಾತ್ರನೇ.
ಕಾಯಕವೇ ಕೈಲಾಸ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ, ಸುಮ್ಮನೆ ಸತ್ಯವೇ ನಮ್ಮ ತಾಯಿ ತಂದೆ, ಇವೇ ಮುಂತಾದ ಜನಪ್ರಿಯ ಹೇಳಿಕೆಗಳು ಆಗಾಗ ನೆನಪಾಗುತ್ತೆ. ಓದಿದ ಪುಸ್ತಕದ ಒಂದಷ್ಟು ಸಾಲುಗಳು, ಒಂದಷ್ಟು ಹಾಡುಗಳು ನೆನಪಾದರೂ ಆಗಬಹುದು. ಕೆಲವೊಮ್ಮೆ ಹಾಡುಗಳು ಕೇವಲ ರಾಗದಿಂದ ನೆನಪಾಗುತ್ತೆ. ನಮಗೆ ಆ ಮ್ಯೂಸಿಕ್ನ ನೆನ್ಪು ಮಾಡ್ಕೊಳ್ತಾ ಇರ್ತೀವಿ, ಆ ರಾಗ ನಮಗೆ ನೆನಪಾಗ್ತಾ ಇರುತ್ತೆ. ಆದರೆ ಈ ಮ್ಯೂಸಿಕ್ ಬರುತ್ತೆ, ಈ ಟೋನ್ ಬರುತ್ತೆ, ಈ ಟ್ಯೂನ್ ಬರುತ್ತೆ, ಏನದು ಏನದು ಅಂತೀವಿ, ಪದಗಳನ್ನ ಜೋಡ್ಸೋಕ್ಕಾಗಲ್ಲ. ಯಾಕಂದರೆ ಮಾತು ಅಲ್ಲೇ ಹುಟ್ಟಿ ಅಲ್ಲೇ ಸತ್ತು ನಾವು ಸಂತೋಷವಾಗಿರುವಂತೆ ಮಾಡುತ್ತೆ. ಎಷ್ಟೋ ವರ್ಷ ಆದರೂ ಅದೊಂದು ಮಾತನ್ನು ಮಾತ್ರ ಮರೆಯೋಕ್ಕಾಗ್ತಾ ಇಲ್ಲ ಅಂತ ಹೇಳಿರೋರನ್ನ ನೀವು ನೋಡಿರ್ಬೋದು, ಆ ಅನುಭವ ನಿಮಗೂ ಆಗಿರ್ಬೋದು. ಆ ಒಂದು ಮಾತೆ ಅವರ ಜೀವನದ ಎಲ್ಲ ನಿರ್ಧಾರಗಳನ್ನು ತೀರ್ಮಾನಿಸುವುದನ್ನು ಸೂಕ್ಷ್ಮವಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ಅಗೇನ್ ನಾನು ಯಾಕೆ ಹೇಗೆ ಪ್ರೋಗ್ರಾಮಲ್ಲಿ ಹೇಗೆ ಸಾಫ್ಟ್ವೇರ್ ಡೆವಲಪ್ ಆಗುತ್ತೆ ನಮ್ಮ ಒಳಗಡೆ, ಹೇಗೆ ಮೆಮೊರಿ ಡೆವಲಪ್ ಆಗುತ್ತೆ, ಹೇಗೆ ನಾವು ಕ್ರಿಯೇಟ್ ಆಗ್ತೀವಿ, ಹೇಗೆ ನಮ್ಮ ಭವಿಷ್ಯನ ನಾವು ನಿರ್ಧಾರ ಮಾಡ್ತೀವಿ ಅಂತ ಆ ಒಂದು ವರ್ಕ್ಶಾಪಲ್ಲಿ ನಾನು ಮಾತಾಡಿದ್ದೀನಿ. ಇಲ್ಲಿ ಅದನ್ನೇ ಹೇಳ್ತಿದ್ದಾರೆ. ಅಂದರೆ ನಮಗೆ ಅವ್ರು ಏನು ಅವರ ನೆನಪಿನಲ್ಲಿ ಯಾವ ಮಾತುಗಳು ಉಳ್ಕೊಂಡಿದೆ ಅದರ ಆಧಾರದ ಮೇಲೇ ಅವರು ಲೈಫಲ್ಲಿ ತಗೊಳ್ಳೋ ಎಲ್ಲ ನಿರ್ಧಾರಗಳು ಕೂಡ ಇರುತ್ತೆ. ಇದನ್ನು ಸೂಕ್ಷ್ಮವಾಗಿ ಗಮನಿಸಿ ನೋಡಿ. ಬೇರೆಯವ್ರ ಬಗ್ಗೆ ನೋಡೋಕ್ಕಿಂತ ನಾವೇ ನೋಡ್ಕೊಳ್ಳೋಣ. ನನ್ನ ಒಳಗಡೆ ನಾನು ಈ ನಿರ್ಧಾರ ತಗೊಳ್ಳೋದ್ರ ಹಿಂದೆ ನನಗೆ ನನ್ನ ತಲೆಯಲ್ಲಿ ಓಡ್ತಾ ಇರೋ ವಿಷಯ ಯಾವುದು, ಈ ವಿಷಯ ಯಾವಾಗಿಂದ ಬಂತು, ಯಾಕೆ ಈ ನಿರ್ಧಾರ ತಗೊಳ್ತಾ ಇದ್ದೀನಿ ಅಂತ. ಸೊ ಅದು ನಮ್ಮ ಹಳೆಯ ಎಕ್ಸ್ಪೀರಿಯನ್ಸ್, ಹಳೆಯ ನೆನಪುಗಳು. ಓಕೆ, ಎಕ್ಸಾಂಪಲ್, ಯಾರಾದರೂ ನಮಗೆ ಅಯ್ಯೋ ನೀನು ಗಲೀಜು ಕೊಳಕ ಅಂತ ಬೈದು ಬಿಟ್ಟರೆ ನಾವು ಎರಡು ಥರ ಇದೆ. ಒಂದು, ಹೌದು ನಾನು ಹಾಗೆ ಅಂತ ಬಿಟ್ಬಿಡೋದು ಆ ಮಾತನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು. ಇನ್ನೊಂದು ಅಂದರೆ ಫುಲ್ಲು ಗಲೀಜಾಗೆ ಇದ್ಬಿಡೋದು, ಅದು ಆಗುತ್ತೆ. ಹೌದು ನಾನು ಹಾಗೇನೆ ಅಂತ ತಗೊಳ್ಳೋರು ಇದ್ದಾರೆ. ಆದರೆ ಇನ್ನೊಂದು ಆ್ಯಂಗಲಲ್ಲಿ ನೋಡಿದ್ರೆ ಇನ್ಯಾವತ್ತೂ ಈ ಥರ ಅನ್ಸ್ಕೊಬಾರ್ದು ಅಂತ ಕಂಪ್ಲೀಟ್ ಕ್ಲೀನ್ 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 ಅಂತ ಹೋಗ್ಬಿಡ್ತಾರೆ. ಅಂದರೆ ಫುಲ್ಲು ಕ್ಲೀನ್ ಆಗಕ್ಕೆ ಹೋಗ್ಬಿಡ್ತಾರೆ. ಅಂದರೆ ಆ ಮಾತಿನ ಪ್ರಭಾವ ಆ ವ್ಯಕ್ತಿ ತಗೊಳ್ಳೋ ರೀತಿ ಮೇಲೆ ಅವ್ರು ಯಾವ ರೀತಿ ಆ ಮಾತನ್ನ ಆ ವಿಷಯನ ತಗೊಂಡಿರ್ತಾರೆ ಅದೇ ಥರ ಅವರ ಜೀವನದ ನಿರ್ಧಾರಗಳು ಆಗ್ತಾ ಇರುತ್ತೆ. ಈಗ ಅಂಥ ಮಾತಿನ ಮಾತು ಬಿಟ್ಬಿಡೋಣ. ಓಕೆ, ನಮಗೆ ನಿಜಕ್ಕೂ ಸಂತೋಷ ಕೊಡುವ ಮಾತು ಯಾವುದು? ಯಾರನ್ನು ಬೇಕಾದರೂ ಕೇಳಿ ನೋಡಿ. ತುಂಬ ನಮಗೆ ಸಂತೋಷ ಕೊಡುವಂಥ ಇದು ಏನಂದರೆ, ಅವ್ರಿವ್ರ ಕಾಲು ಎಳ್ದಿರ್ತೀವಲ್ಲ, ಅದೇ ನಮಗೆ ಸಖತ್ ಸಂತೋಷ ಕೊಡುತ್ತೆ. ಗೆಳೆಯರೆಲ್ಲ ಕೂತು ಇನ್ನೊಬ್ಬರನ್ನ ನಿಂದನೆ ಮಾಡ್ತೀವಲ್ಲ, ಹರಟೆ ಹೊಡಿತೀವಲ್ಲ, ಅದೇ ತುಂಬ ಮಜಾ ಕೊಡುತ್ತೆ. ಅವನು ಹೀಗೆ ಮಾಡ್ದ, ಅವ್ನು ಹಾಗೆ ಮಾಡ್ದ, ಇಂಥದ್ದೊಂದು ಪ್ರಾಬ್ಲಮ್ಗೆ ಸಿಗಾಕೊಂಬಿಟ್ಟ, ಅವನ ಹೆಂಡತಿ ಹಾಗಂತ ಬೈದ್ಲು, ಅವನ ಬಾಸ್ ಅವನ್ನ ಅಟ್ಟಿಸ್ಕೊಂಡು ಬಂದು ಹೊಡೆದ್ರು, ಕುಡಿದು ಪೊಲೀಸರ ಕೈಗೆ ಸಿಗಾಕೊಂಡ, ನೋಡಬೇಕಿತ್ತು ನೀನು ಅವನ ಪಜೀತಿ, ಈ ರೀತಿ ಗೆಳೆಯರ ಬಗ್ಗೆ ಮಾತಾಡ್ತಾ ಹೋಗೋದು, ಅದು ಅಪ್ಪಟ ಪರಮಾನಂದ ಸುಖವನ್ನು ಕೊಡುತ್ತೆ. ಇವರ ಜೋಗಿ ಸರ್ ಅವರ ಬರವಣಿಗೆ ಏನಿದೆ ನನಗೆ ಅರ್ಥ ಆಯಿತು, ಇವ್ರೇನು ಹೇಗೆ ಬರೀತಾರೆ ಅಂತ. ಓಕೆ, ಇಷ್ಟು ಚಾಪ್ಟರಲ್ಲಿ ನೀವೇನು ಅಬ್ಸರ್ವ್ ಮಾಡಿದ್ರಿ ನೋಡೋಣ ಹೇಳಿ, ಇವ್ರ ಬರವಣಿಗೆ ಹೇಗಿದೆ ಅಂತ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ಹೇಳಿ. ಬಿಗಿನಿಂಗಲ್ಲಿ ಹೇಗೆ ಬರ್ತಾರೆ ಇವರು, ಕೊನೆಗೇನು ಎಂಡಿಂಗ್ ಕೊಡ್ತಾರೆ ಅಂತ. ಓಕೆ, ಅಪ್ಪಟ ಪರಮಾನಂದ ಸುಖ, ಅದನ್ನು ಮೀರಿಸಿದ ಸುಖವೊಂದು ಇರಲಾರದು. ಈ ಪರನಿಂದನೆ ಅಂದರೆ ಇನ್ನೊಬ್ಬರನ್ನ ನಾವು ಕಾಲೆಳೆಯೋದು ಅಂತ ಏನಿದೆ, ಇದೇನು ದ್ವೇಷದಿಂದ ಹುಟ್ಟೋ ಅಂಥದ್ದಲ್ಲ, ದ್ವೇಷ ಏನಿರೋದಿಲ್ಲ. ರಾಮ ಮತ್ತು ಶ್ಯಾಮ ಕುಳಿತು ಮಾತಾಡಬೇಕಾದ್ರೆ ಸೀನಾನ ಆಡ್ಕೊಳ್ತಾರೆ, ಸೀನಾ ಮತ್ತು ಶ್ಯಾಮ ಕೂತ್ಕೊಂಡು ಮಾತಾಡಬೇಕಾದ್ರೆ ರಾಮನ ಆಡ್ಕೋತಾರೆ, ರಾಮ ಮತ್ತು ಸೀನಾ ಕೂತು ಶ್ಯಾಮನ್ನ ಗೇಲಿ ಮಾಡ್ತಾರೆ. ಇಲ್ಲಿ ವ್ಯಕ್ತಿ ಆಗಲಿ ಅವನ ಕುರಿತು ಸಿಟ್ಟೋ ವೈರತ್ವವೋ ಮುಖ್ಯ ಅಲ್ಲ, ಅದು ಮಾತಿನ ವರಸೆ, ಆ ಕ್ಷಣದ ತಮಾಷೆ ಮತ್ತು ಒಂದು ವಿಚಿತ್ರ ಸಂಭ್ರಮ. ಅಂಥದ್ದೊಂದು ಅಂದರೆ ಈ ಥರದ ವಿಚಾರಗಳು ಎಷ್ಟೋ ಕಡೆ ನಡೆದು ಬರೀ ಕಾಲೆಳೆಯೋಕ್ಕೋಗಿ ಜಗಳಗಳು ಆಗಿರುವಂಥದ್ದು ಇದೆ. ಭಯಂಕರವಾದ ಪರಿಣಾಮವನ್ನು ಕೂಡ ಉಂಟು ಮಾಡಿದೆ. ಒಪ್ಕೋತೀರಾ? ಸುಮ್ಮನೆ ಕಾಲೆಳೆಯೋಕ್ಕೋದೆ, ಸುಮ್ಮನೆ ತಮಾಷೆ ಮಾಡೋಕ್ಕೋದೆ ಅಂತ ಏನೇನೆಲ್ಲ ಜಗಳಗಳಾಗೋಗ್ಬಿಟ್ಟಿರುತ್ತೆ. ಅಂದರೆ ಇಲ್ಲಿ ಪರನಿಂದನೆ ಮಾಡೋದು ಅಥವಾ ಕಾಲೆಳೆಯೋದು ಇಲ್ಲದೆ ಹೋಗಿದ್ರೆ ಗೆಳೆಯರೆಲ್ಲ ಸೇರಿ ಏನು ಮಾತಾಡೋದು? ಏನಾದರೂ ಮಾತಾಡೋಕೆ ವಿಷಯ ಇರುತ್ತಾ? ನನಗಂತೂ ಇಲ್ಲ ಅಂತ ಅನ್ಸುತ್ತೆ. ನಮ್ಮ ರಾಜ್ಯ, ಮುಖ್ಯಮಂತ್ರಿ, ರಾಜಕಾರಣಿ, ಪೊಲೀಸು, ಹೆಂಡತಿ, ಗಂಡ, ಅಧಿಕಾರಿ, ಬಾಸು, ಹೀಗೆ ಒಬ್ಬರಲ್ಲ ಒಬ್ಬರು ನಮ್ಮ ನಾಲಿಗೆಗೆ ಸಿಕ್ಕಿ ರುಬ್ಬಿಸ್ಕೊಳ್ತಾ ಇರ್ತಾರೆ ಅಲ್ವಾ? ಬೆಳಗ್ಗೆಯಿಂದ ಸಂಜೆ ತನಕ ಏನು ಮಾಡ್ತಿರ್ತೀವಿ ನಾವು? ಅದೆಲ್ಲ ಬೇಡ ಅಂತಿಟ್ಟುಕೊಳ್ಳಿ. ಈಗ ಜೋಗಿ ಅವರ ಬರವಣಿಗೆನ ಯಾರು ಅರ್ಥ ಮಾಡ್ಕೋತೀರಾ ನೋಡಿ, ಬಿಗಿನಿಂಗಿಂದ ಎಲ್ಲ ಚಾಪ್ಟರ್ನು ಅಬ್ಸರ್ವ್ ಮಾಡಿ. ಈಗ ಅವ್ರೇನು ಹೇಳ್ತಿದ್ದಾರೆ ಗೊತ್ತಾ? ಇದೆಲ್ಲ ಬೇಡ ಅಂತಿಟ್ಟುಕೊಳ್ಳಿ. ಒಂದು ದಿನ ಬೆಳಗ್ಗೆಯಿಂದ ಸಂಜೆಯ ತನಕ ಮತ್ಯಾರ ವಿಚಾರವನ್ನು ಮಾತಾಡೋಲ್ಲ ಅಂತ ಪ್ರತಿಜ್ಞೆ ಮಾಡ್ಕೊಳ್ಳಿ. ಈ ಥರ ಒಂದು ಸಂಗತಿಯನ್ನು ಮಾಡಿ, ಅಂದರೆ ಈ ಥರ ಮತ್ಯಾವ ಸಂಗತಿಯನ್ನು ಕೂಡ ನಾನು ಮಾತಾಡಲ್ಲ ಅಂತ ಅಂದ್ಕೊಳ್ಳಿ. ಕೇವಲ ನನ್ನ ಬಗ್ಗೆ ಮಾತ್ರ ಮಾತಾಡ್ತೀನಿ ಅಂತ ಪ್ರತಿಜ್ಞೆ ಮಾಡಿ. ಎಷ್ಟು ಮಾತುಗಳು ಬರುತ್ತೆ ಅಂತ ನೀವೇ ನೋಡಿ. ಬಹುಶಃ ನಾವು ನಮ್ಮ ಬಗೆಗೆ ಮಾತನಾಡುವುದಂದರೆ ಮಾತೇ ಬೇಕಾಗಿರಲ್ಲ ಏನೋ ಅಂತ ಹೇಳ್ತಿದ್ದಾರೆ. ಒನ್ ಡೇ ಈ ಚಾಲೆಂಜ್ನ ತಗೊಳ್ಳೋಣ. ಬೇರೆ ಯಾರ ಬಗ್ಗೆನೂ ನಾವಿವತ್ತು ಮಾತಾಡಲ್ಲ, ಯಾರ ಬಗ್ಗೆನೂ ಹರಟೆ ಹೊಡೆಯಲ್ಲ, ಯಾವ ವಿಚಾರನೂ ನಾವು ಡಿಸ್ಕಷನ್ ಮಾಡಲ್ಲ ಅಂತ ಒಂದಿನ ನೀವು ತಗೊಳ್ಳಿ. ಆ ಥರ ಮಾತಾಡೋಕ್ಕೆ ಹೋಗ್ತಿದ್ದಂಗೆ ನೆನ್ಪು ಮಾಡ್ಕೊಂಬಿಡಿ, ಆಯಿತಾ? ಆ ಥರ ಮಾತಾಡೋಕೆ ಹೋಗ್ತಿದ್ದಂಗೆ ನೆನ್ಪು ಮಾಡ್ಕೊಂಬಿಡಿ, ಇವತ್ತು ನಾನು ಯಾರ ಬಗ್ಗೆನೂ ಮಾತಾಡಲ್ಲಪ್ಪ ಅಂದ್ಕೊಂಡು ಸುಮ್ಮನೆ ಆಗ್ಬಿಡಿ, ಇವತ್ತು ನಾನು ಬೇರೆ ವಿಚಾರ ಮಾತಾಡಲ್ಲಪ್ಪ ಅಂತ ಸುಮ್ಮನೆ ಆಗ್ಬಿಡಿ. ಬೆಳವಣಿಗೆಗೆ ಸಂಬಂಧಪಟ್ಟ ವಿಚಾರ, ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವದಿಂದ ನೀವು ಕಲ್ತಿರುವಂಥ ವಿಚಾರ, ನಿಮ್ಮ ಜೀವನದ ಬಗ್ಗೆ, ನಿಮ್ಮ ಕನಸುಗಳ ಬಗ್ಗೆ, ನಿಮ್ಮ ಕೆಲಸಗಳ ಬಗ್ಗೆ, ನಿಮ್ಮ ಅಭಿವೃದ್ಧಿಯ ಬಗ್ಗೆ ನೀವೇನಾದರೂ ಒಳ್ಳೆಯ ವಿಚಾರಗಳನ್ನು ಡಿಸ್ಕಷನ್ ಮಾಡಬೇಕು ಅಂತ ಇದ್ದೀರಾ ನೋಡಿ. ಆದರೆ ಹೋಲ್ ಡೇ ನಾವು ಡಿಸ್ಕಷನ್ ಮಾಡುವಂತಹ ಮಾತುಗಳು ಸಾಮಾನ್ಯವಾಗಿ ಯಾವುದು ಅಂತ ಅಬ್ಸರ್ವ್ ಮಾಡಿ. ಸೊ ಇಲ್ಲಿ ಇದು ಒಂದು ದಿನದ ಚಾಲೆಂಜ್ನ ನಾವೆಲ್ಲ ತಗೊಳ್ಳೋಣ. ಓಕೆ, ಎಷ್ಟು ಚೆನ್ನಾಗಿದೆ ಅಲ್ಲ, ಪರರಿಂದನೇ ಸುಖ ಅಂತ. ಅಂದರೆ ಈಗ ಹೇಳ್ತೀನಿ, ಜೋಗಿ ಅವರ ಬರವಣಿಗೆ, ಜೋಗಿ ಸರ್ ಅವರ ಬರವಣಿಗೆಯಲ್ಲಿ ನನಗೆ ಅರ್ಥ ಆಗಿದ್ದೇನು ಅಂದರೆ, ಬಿಗಿನಿಂಗಲ್ಲಿ ಆ ತಪ್ಪನ್ನ ಹೇಳ್ತಾ ಹೋಗ್ತಾರೆ. ನಮಗೆ ಆ ತಪ್ಪು ಅಯ್ಯೋ ಹೌದು ನಾನು ಇದನ್ನು ಮಾಡ್ತಾ ಇದ್ದೀನಲ್ವಾ, ಏನಿದೆ ಇದರಲ್ಲಿ ಅನ್ನೋ ಥರ ನಾವು ಅದನ್ನು ಒಪ್ಕೊಳ್ತಾ ಹೋಗ್ತೀವಿ. ಆಮೇಲೆ ಆಮೇಲೆ ಲಾಸ್ಟಲ್ಲಿ ಹಿಂಗೆಲ್ಲ ಮಾಡಲಿಲ್ಲ ಅಂದರೆ ಹೆಂಗಿರುತ್ತೆ ಗೊತ್ತಾ ನಿಮ್ಮ ಜೀವನ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ನಾನು ಅಬ್ಸರ್ವ್ ಮಾಡಿದ್ದು, ನಿಮಗೆ ಅನ್ನಿಸ್ತಾ ನೋಡಿ. ಓಕೆ, ಹಾಗೆ ಈ ಬುಕ್ಕನ್ನು ತಗೊಳ್ಳಿ, ತುಂಬ ತುಂಬ ಇದೆ. ಅಪ್ಪ ಅಮ್ಮ ಏನು ಸಾಧನೆ ಮಾಡಿದ್ದಾರೆ, ಈ ಥರ ತುಂಬ ತುಂಬ ಒಳ್ಳೊಳ್ಳೆ ಚಾಪ್ಟರ್ಗಳಿದೆ ಅರ್ಥ ಮಾಡ್ಕೊಬೇಕಾಗಿರೋದು. ಇದು ತಂದೆ ತಾಯಿನೂ ಓದಬೇಕು, ಮಕ್ಕಳು ಓದಬೇಕು, ಪ್ರತಿಯೊಬ್ಬರೂ ಓದಬೇಕು. ಸ್ಪೆಷಲಿ ಈ ಎರಡು ಕ್ಯಾಟಗರಿ ಅಂತೂ ಓದಲೇಬೇಕು. ಜೋಗಿಯವರ ಪುಸ್ತಕ ತಂದೆ ತಾಯಿ ದೇವರಲ್ಲ, ಪೂಜಿಸಬೇಡಿ ಪ್ರೀತಿಸಿ ಚಾಪ್ಟರ್ ಇವತ್ತು ನಾವು ಎಂಡ್ ಮಾಡಿದ್ದೀವಿ. ನಾಳೆ ಯಾರೆಲ್ಲ ಏನೇನು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ, ಯಾರಿಗೇನು ಎಷ್ಟೆಷ್ಟು ಬದಲಾವಣೆ ಆಗಿದೆ ಅವ್ರ ಜೀವನದಲ್ಲಿ, ಏನೆಲ್ಲ ನಿಮಗೆ ಖುಷಿ ಕೊಟ್ಟಿದೆ ಅನ್ನೋದನ್ನು ನಾನು ನಾಳೆ ಹೇಳ್ತಾ ಈ ಬುಕ್ಕಿಗೆ ಒಂದು thanks ಹೇಳೋಣ ನಾಳೆ. ಓಕೆ, ನೀವೆಲ್ಲರೂ ಕೂಡ ಇದರಿಂದ ಏನು ಕಲ್ತ್ರಿ ಅನ್ನೋದನ್ನು ಮೆಸೇಜ್ ಮಾಡಿ. Thank you.